ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾ. ಇದೊಂದು ಅತ್ಯಂತ ಸುಂದರ ನೀತಿಬೋಧಕ ಒಂದು ಸತ್ಯಕತೆ. ಹಜರತ್ ಇಬ್ನ್ ಅಬ್ಬಾಸ್ ರಲಿಯಲ್ಲಾಹುವರು ಹೇಳುತ್ತಾರೆ, ನಾನು ಒಮ್ಮೆ ಹಜರತ್ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹುನವರ ಜೊತೆಯಲ್ಲಿದ್ದೆ. ಆಗ ಓರ್ವ ಕುರುಡ ಮತ್ತು ಕುಂಟ ಆಗಿದ್ದಂತಹ ಮುದುಕನನ್ನು ಕಂಡೆನು. ಆ ಮುದುಕನನ್ನು ಅವರ ಮುಂದೆ ಸಾಗುತ್ತಿದ್ದ ಕೆಲವು ಮಂದಿ ಬಿಗಿಯಾಗಿ ಕಟ್ಟಿ ನಿರ್ದಯದಿಂದ ಎಳೆದೊಯ್ಯುತ್ತಿದ್ದರು. ಹಜರತ್ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹುನವರು ಆ ದೃಶ್ಯವನ್ನು ಕಂಡು ಹೇಳುತ್ತಾರೆ, ನಾನು ಇವತ್ತು ಕಂಡಂತಹ ಕೆಟ್ಟ ದೃಶ್ಯವನ್ನು ನಾನು ಯಾವತ್ತೂ ಕಂಡಿಲ್ಲ ಅಂತೇಳಿ. ತರುವಾಯ ಅಲ್ಲಿಗೆ ಅಯಾಲ್ ಎಂಬ ವ್ಯಕ್ತಿಯೊಬ್ಬರು ಅಲ್ಲಿಗೆ ಬರುತ್ತಾರೆ. ಅವರು ಆ ಮುದುಕನ ಕುರಿತಂತೆ ಪೂರ್ತಿ ವೃತ್ತಾಂತವನ್ನು ಹೇಳತೊಡಗುತ್ತಾರೆ. ಅಮೀರುಲ್ ಮುಅ್ಮಿನೀನ್, ಸೊಬಗಾ ಎಂಬ ವ್ಯಕ್ತಿಗೆ ಒಟ್ಟು 10 ಮಕ್ಕಳಿದ್ದರು. ನಾನು ಅವರ ಪಿತೃ ಸಹೋದರನ ಮಗ. ನನ್ನ ತಂದೆಯ ಮಕ್ಕಳ ಪೈಕಿ ನನ್ನ ಹೊರತು ಬೇರೆ ಯಾರೂ ಈಗ ಬದುಕಿಲ್ಲ. ನಾನು ಅವರ ಮನೆಯ ಹತ್ತಿರಲ್ಲೇ ವಾಸಿಸುತ್ತಿದ್ದಂತಹ ಅವರ ನೆರೆಹೊರೆಯವನಾಗಿದ್ದೆ. ಅವರೆಲ್ಲರೂ ನನ್ನ ಆಪ್ತ ಸಂಬಂಧಿಗಳು. ಆದರೂ ಅವರು ನನಗೆ ಹಲವು ತೆರನಾದ ಹಿಂಸೆಯನ್ನು ನೀಡುತ್ತಿದ್ದರು. ನನಗೆ ತೀವ್ರ ಥರದ ಕಿರುಕುಳವನ್ನು ನೀಡುತ್ತಿದ್ದರು. ನನ್ನ ಸಂಪತ್ತನ್ನು ಅನ್ಯಾಯವಾಗಿ ದೋಚುತ್ತಿದ್ದರು. ನನ್ನ ಕೈಯಲ್ಲಿದ್ದ ಹಣವನ್ನು ಕಬಳಿಸುತ್ತಿದ್ದರು. ತೀವ್ರವಾಗಿ ನೊಂದುಕೊಂಡ ನಾನು ಅವರಲ್ಲಿ ಅಲ್ಲಾಹನಲ್ಲಿ ಭಯಪಡುವಂತೆ ಎಚ್ಚರಿಸುತ್ತಿದ್ದೆ. ನನ್ನ ಮೇಲೆ ಆಗುತ್ತಿದ್ದ ಅನ್ಯಾಯ, ಶೋಷಣೆ ಮತ್ತು ಹಿಂಸೆಯನ್ನು ನಿಲ್ಲಿಸುವಂತೆ ಅವರೊಂದಿಗೆ ಪರಿಪರಿಯಾಗಿ ಬೇಡಿಕೊಳ್ಳುತ್ತಿದ್ದೆ. ಆದರೆ ಅವರು ಯಾರೂ ನನ್ನ ಮಾತನ್ನು ಕೇಳುತ್ತಿರಲಿಲ್ಲ. ನನ್ನ ಮೇಲೆ ನಿರಂತರವಾಗಿ ಶೋಷಣೆ ಮಾಡುತ್ತಲೇ ಇದ್ದರು. ನಾನು ಎಲ್ಲವನ್ನೂ ಅವಡಗಚ್ಚಿ ಸಹಿಸುತ್ತಾ ಇದ್ದೆ. ಹೀಗಿರಲು ಪವಿತ್ರ ರಜಬ್ ತಿಂಗಳು ಆಗಮಿಸಿತು. ತೀವ್ರ ಮನನೊಂದ ನಾನು ಆ ಪವಿತ್ರ ತಿಂಗಳಲ್ಲಿ ಆಕಾಶದೆಡೆಗೆ ಕರಗಳನ್ನೆತ್ತಿ ಹೀಗೆ ಪ್ರಾರ್ಥಿಸಿದೆ, ಯಾ ಅಲ್ಲಾಹ್, ನಾನು ನನ್ನ ಹೃದಯಾಂತರಾಳದಿಂದ ನೊಂದು ಪ್ರಾರ್ಥಿಸುತ್ತಿರುವೆನು. ನೀನು ಸೊಬಗಾನ 10 ಮಕ್ಕಳಲ್ಲಿ ಒಬ್ಬನನ್ನು ಹೊರತುಪಡಿಸಿ ಎಲ್ಲರನ್ನೂ ನೀನು ನಾಶ ಮಾಡಿಬಿಡು. ಆ ಓರ್ವ ಮಗನನ್ನು ಕುರುಡ ಮತ್ತು ಕುಂಟನನ್ನಾಗಿ ಮಾಡಿ ಮತ್ತು ಅವನನ್ನು ಬಿಗಿಯಾಗಿ ಬಂಧಿಸಿ ಎಳೆದೊಯ್ಯುವಂತೆ ಮಾಡು ಎಂದು ಪ್ರಾರ್ಥಿಸಿದೆ. ಅವರು ಹಾಗೆ ಪ್ರಾರ್ಥಿಸಿದರಷ್ಟೇ. ಅದೇ ವರ್ಷ ಸೊಬಗಾನ 9 ಮಕ್ಕಳು ಒಬ್ಬರ ನಂತರ ಒಬ್ಬರಂತೆ ಜೀವ ಕಳೆದುಕೊಂಡು ಬಿಟ್ಟರು. ಅವರ ಪೈಕಿ ಓರ್ವ ಕುರುಡನಾಗಿ ಬಿಟ್ಟ. ಅವನ ಕಾಲುಗಳು ಊನಗೊಂಡು ಕುಂಟುತ್ತಾ ಸಾಗತೊಡಗಿದ. ಈಗ ನೀವು ಕಂಡಿದ್ದೀರಲ್ಲವೇ ಕೆಲವು ಮಂದಿ ಬಿಗಿಯಾಗಿ ಕಟ್ಟಿ ಎಳೆದೊಯ್ಯುತ್ತಿರುವ ದೃಶ್ಯವನ್ನು? ಆ ವ್ಯಕ್ತಿ ಅವನೇ ಆಗಿದ್ದಾನೆ.
ಈ ಕಥೆಯನ್ನು ಕೇಳುತ್ತಿದ್ದಂತೆ ಹಜರತ್ ಉಮರ್ ಬಿನ್ ಖತ್ತಾಬ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಖಂಡಿತವಾಗಿ ಇದೊಂದು ಅದ್ಭುತವಾದ ಘಟನೆಯಾಗಿದೆ. ಈ ಸತ್ಯಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ಯಾವತ್ತೂ ಯಾರನ್ನೂ ಕೂಡ ಹಿಂಸಿಸಬಾರದು, ಯಾರ ಹಣವನ್ನು ಕೂಡ ದೋಚಬಾರದು, ಯಾರಿಗೂ ಅನ್ಯಾಯವೆಸಗಬಾರದು. ಯಾರಿಗಾದರೂ ಅನ್ಯಾಯವೆಸಗಿದರೆ, ಅವರೇನಾದರೂ ಮನನೊಂದು ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ಅಲ್ಲಾಹನ ಅವರ ಪ್ರಾರ್ಥನೆಯನ್ನು ಸ್ವೀಕರಿಸುವನು. ಇತ್ತಕು ದಾವತಲ್ ಮದ್ಲೂಮ್, ಮರ್ದಿತನ ಪ್ರಾರ್ಥನೆಯ ಬಗ್ಗೆ ಭಯಪಡಿರಿ ಎಂದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಮರ್ದಿತರು, ಅಕ್ರಮಕ್ಕೆ ಒಳಗಾದವರು, ಅನ್ಯಾಯಕ್ಕೊಳಗಾದವರು, ಶೋಷಿತರು ಮನನೊಂದು ಅಲ್ಲಾಹನಲ್ಲಿ ಕರವೆತ್ತಿ ಪ್ರಾರ್ಥಿಸಿದರೆ ಖಂಡಿತವಾಗಿ ಅಲ್ಲಾಹನು ಉತ್ತರ ನೀಡಿಯೇ ನೀಡುತ್ತಾನೆ. ವಿಶೇಷವಾಗಿ ಪವಿತ್ರವಾದಂಥ ರಜಬ್ ತಿಂಗಳಲ್ಲಿ ದುವಾಕ್ಕೆ ಇಜಾಬತ್ತಿರುವಂಥ ತಿಂಗಳಾಗಿದೆ, ದುವಾ ಸ್ವೀಕರಿಸುವಂಥ ತಿಂಗಳಾಗಿದೆ. ಆ ತಿಂಗಳಲ್ಲಿ ಯಾರಾದರೂ ಮನನೊಂದು ಅಲ್ಲಾಹನಲ್ಲಿ ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ಅಲ್ಲಾಹನು ಅದಕ್ಕೆ ಉತ್ತರ ನೀಡುತ್ತಾನೆ. ಆದ್ದರಿಂದ ಪವಿತ್ರ ರಜಬ್ ತಿಂಗಳ ಆ ಪಾವಿತ್ರತೆಯನ್ನು ಕಾಪಾಡಿಕೊಂಡು ನಾವು ಯಾರಿಗೂ ಅನ್ಯಾಯವೆಸಗದೆ, ಯಾರಿಗೂ ಕಿರುಕುಳ ನೀಡದೆ, ಯಾರಿಗೂ ಹಿಂಸೆಯನ್ನು ನೀಡದೆ ಇಸ್ಲಾಮಿನ ಶಿಷ್ಟಾಚಾರಗಳನ್ನು ಪಾಲಿಸಿ ಬದುಕಲು ನಾವು ಪ್ರಯತ್ನಿಸಬೇಕು. ಪವಿತ್ರ ರಜಬ್ ತಿಂಗಳನ್ನು ಗೌರವಿಸಲು ಪ್ರಯತ್ನಿಸಬೇಕು. ಅಲ್ಲಾಹನದಕ್ಕೆ ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.